Hi friends, welcome to my channel Bhagyalakshmi. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅನ್ಸದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಆದಿ ಭಾಗ್ಯನಿಗೆ ದುಡ್ಡು, ಆಸ್ತಿ, ಅಂತಸ್ತೆಲ್ಲಾನು ಕೊಟ್ಬಿಟ್ಟು ಈ ಸಂಬಂಧದಿಂದ ಹಿಂದೆ ಸರೀರಿ ಅಂತ ಹೇಳ್ತಾ ಇರ್ತಾನೆ. ಅದನ್ನ ಕೇಳಿಸ್ಕೊಂಡು ಆದಿಯವರೇ, ನೀವು ಏನ್ ಮಾತಾಡ್ತೀರಾ ಅಂತ ನನಗೊಂದು ಅರ್ಥ ಆಗ್ತಿಲ್ಲ. ಕಾಮಸ್ ಸೇರೆ ಪೂಜಾ ಮತ್ತೆ ಕಿಶನ್ ಹತ್ರ ಪರ್ಮಿಷನ್ ತಗೊಂಡೇ ಈ ಮದುವೆಗೆ ಒಪ್ಕೊಂಡಿರೋದು. ನೀವು ನೋಡಿದ್ರೆ ಈ ದುಡ್ಡುನೆಲ್ಲ ಕೊಟ್ಬಿಟ್ಟು ಮದುವೆಯಿಂದ ಹಿಂದೆ ಸರೀರಿ ಅಂತ ಹೇಳ್ತಿದ್ದೀರಲ್ಲ, ಈ ದುಡ್ಡಿಗೂ ನಾನ್ ಮದುವೆ ಬೇಡ ಅಂತ ಹೇಳೋದಕ್ಕೂ ಏನ್ ಸಂಬಂಧ? ನನ್ಗೊಂದು ಅರ್ಥ ಆಗ್ತಿಲ್ಲ, ಬಿಡಿಸಿ ಹೇಳಿ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಆದಿ ನಕ್ಬಿಟ್ಟು, ಭಾಗ್ಯ ಅವರೇ ಆಕ್ಟ್ ಮಾಡಬೇಡಿ, ನಿಮ್ಗೆ ಇದೆಲ್ಲ ಅರ್ಥ ಆಗಿದೆ ಅಂತ ನನ್ಗೆ ಚೆನ್ನಾಗಿ ಗೊತ್ತು. ನೀವು ಈ ಸಂಬಂಧ ಬೆಳೆಸ್ತಿರೋದೇ ಆಸ್ತಿ, ದುಡ್ಡು, ಹಣಕಾಸಿಗೋಸ್ಕರ ಅಲ್ವಾ? ಅದೆಲ್ಲ ನಿಮ್ ಕಣ್ಮುಂದೆನೇ ಇದೆಯಲ್ಲ, ಇನ್ನೂ ಯಾಕೆ ಈ ಸ್ಮಾರ್ಟ್ ಆಗಿ ಆಕ್ಟ್ ಮಾಡ್ತಾ ಇದ್ದೀರಾ? ನೋಡಿ, ನಿಮ್ಮಂತ ಚೀಪ್ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಶ್ರೀಮಂತರವ್ರನ್ನ ಬುಟ್ಟಿಗೆ ಹಾಕೊಂಡು ಅವ್ರ ಹತ್ರ ಇರೋ ದುಡ್ಡು ಆಸ್ತಿನ ಹೊಡ್ಕೊಂಡು ನೀವು ಅದರಿಂದ ಮಜಾ ಮಾಡೋಣ ಅಂತ ತಾನೇ? ಅದಕ್ಕೆ ನಿಮ್ಗೆ ಮುಂಚೆನೆ ಎಷ್ಟು ಬೇಕೋ ಅಷ್ಟನ್ನ ಕೊಡ್ತಾ ಇದ್ದೀನಿ. ಇನ್ನೂ ಕಡಿಮೆ ಆದ್ರೆ ಹೇಳಿ, ನನ್ನ ಹತ್ರ ಬೇಕಾದಷ್ಟಿದೆ, ಅದನ್ನ ಕೊಡ್ತೀನಿ. ಆದ್ರೆ ನಮ್ ಸಂಸಾರಕ್ಕೆ ಕಾಲಿಟ್ಟು ನಮ್ ಸಂಸಾರನ ನೆಮ್ಮದಿನ ಹಾಳು ಮಾಡಬೇಡಿ. ಹಾಳಾಗೋದಿಕ್ಕೆ ಈ ಆದಿ ಬಿಡೋದು ಇಲ್ಲ. ಅದಕ್ಕೆ ನಿಮ್ಗೆ ಮೊದ್ಲಾಗೆ ಹೇಳ್ತಾ ಇದ್ದೀನಿ, ಈ ಸಂಬಂಧದಿಂದ ಹಿಂದೆ ಸರೀರಿ. ಹಾಗಿದ್ರೆ ನಿಮ್ಗೆ ಎಷ್ಟು ದುಡ್ಡು ಬೇಕು ಹೇಳಿ, ಅಷ್ಟನ್ನ ಕೊಡೋದಕ್ಕೆ ಈ ಆದೀಶ್ವರ್ ರೆಡಿ ಇದ್ದಾನೆ ಅಂತ ಹೇಳಿದಾಗ, ಸಾಕು ಮುಚ್ಚಿ ಬಾಯಿ, ಏನಂತ ಅನ್ಕೊಂಡಿದ್ದೀರಾ ನೀವು ಅಂತ ಭಾಗ್ಯ ಕೇಳ್ತಾಳೆ. ಓ, ನಿಮ್ಗೆ ಡೈರೆಕ್ಟ್ ಆಗಿ ದುಡ್ಡು ಕೊಟ್ರೆ ಮಾತ್ರ ನೀವು ದಾರಿ ಬರೋದು ಅನ್ಸುತ್ತೆ. ನನ್ಗೆ ಗೊತ್ತು, ಈ ಆಸ್ತಿ ಅಂತಸ್ತೆಲ್ಲ ಲೆಕ್ಕ ಹಾಕೋಕೆ ನಿಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಕ್ಯಾಶ್ ನೋಡಿದ್ರೆ ಮಾತ್ರ ನಿಮ್ಗೆ ಸತ್ಯ ಏನಂತ ಅರ್ಥ ಆಗ್ಬೋದು ಅಂತ ಭಾಗ್ಯನ ಮೇಲೆ ದುಡ್ಡನ್ನ ಸುರಿತಾನೆ. ಅದನ್ನ ನೋಡ್ಕೊಂಡು ಭಾಗ್ಯಂಗೆ ತುಂಬಾನೇ ಕೋಪ ಬರ್ತಿರುತ್ತೆ. ಹಾಗೆ ಅವ್ರ ಕೈಲಿರೋ ಸೂಟ್ ಕೇಸ್ನ ಎತ್ಕೊಂಡು ಅದ್ರೊಳಗಡೆ ದುಡ್ಡನ್ನೆಲ್ಲ ತುಂಬಿಸ್ಕೊಂತ ಇರ್ತಾಳೆ ಭಾಗ್ಯ. ಅದನ್ನ ನೋಡ್ಕೊಂಡು ಆದಿಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಅಂದ್ರೆ ಭಾಗ್ಯ ಆ ದುಡ್ಡನ್ನೆಲ್ಲ ಗಂಟು ಮೂಟೆ ಕಟ್ಕೊಂಡು ಪೂಜನ್ ಸಂಬಂಧ ಬೇಡ ಅಂತ ಹೇಳ್ತಾಳೆ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಭಾಗ್ಯ ಅದನ್ನೆಲ್ಲ ಎತ್ಕೊಂಡು ಹಾಗೆ ಅದ್ರ ಮೇಲೆ ಪತ್ರ ಲೆಟರ್ನೆಲ್ಲ ಇಟ್ಟುಬಿಟ್ಟು ಪುನಃ ಆದಿ ಕೈಗೆ ವಾಪಸ್ ಕೊಟ್ಬಿಟ್ಟು, ಆದಿ ಅವರೇ, ನಿಮ್ ಮೂಡಿಗೆ ತಕ್ಕಂತೆ ನಿಮ್ ನಿರ್ಧಾರಗಳು ಬದಲಾಗ್ಬೋದು, ಆದ್ರೆ ನಮ್ ಸ್ವಾಭಿಮಾನ ಮಾತ್ರ ಯಾವತ್ತೂ ಬದಲಾಗೋದಿಲ್ಲ. ಸಾವಿನ ಅಂಚಲ್ಲಿದ್ರು ಇಂಥ ದುಡ್ಡನ್ನ ಮುಟ್ಟೋದು ಇಲ್ಲ, ಇಂಥ ದುಡ್ಡಿಗೋಸ್ಕರ ಪ್ರೀತಿ ನಾಟಕ ಆಡೋದು ಇಲ್ಲ. ನಾವು ಮಿಡಲ್ ಕ್ಲಾಸೇ ಇರ್ಬಹುದು, ಆದ್ರೆ ಸ್ವಾಭಿಮಾನ ಬಿಟ್ಟು ಯಾವತ್ತೂ ಬದುಕೋದಿಲ್ಲ. ನಾವು ಮಿಡಿಲ್ ಕ್ಲಾಸೇ ಆಗಿರ್ಬಹುದು, ಆದ್ರೆ ನಮ್ ಮಿಡಿಲ್ ಕ್ಲಾಸ್ ಮುಂದೆ ಈ ದುಡ್ಡು ಯಾವ ಲೆಕ್ಕಕ್ಕೂ ಬರೋದಿಲ್ಲ. ನೀವು ಮಿಡಿಲ್ ಕ್ಲಾಸ್ ಚೀಪ್ ಮೆಂಟಾಲಿಟಿ ಅಂತ ಹೇಳ್ತಾ ಇದ್ದೀರಲ್ಲ, ನೆನ್ಪಿಟ್ಕೊಳ್ಳಿ, ನಿಮ್ದು ಯಾವ್ದೋ ಒಂದ್ ಪೀಳಿಗೆ ಮಿಡಿಲ್ ಕ್ಲಾಸ್ ಇಂದಾನೇ ಮೇಲ್ ಬಂದಿರುತ್ತೆ. ಮಿಡಿಲ್ ಕ್ಲಾಸ್ ಅನ್ನ ಅಷ್ಟು ಅಸಹ್ಯವಾಗಿ ನೋಡಕ್ ಹೋಗ್ಬೇಡಿ. ಈ ದುಡ್ಡು ಎಲ್ಲಾನು ನಿಮ್ಗೆ ಅವಶ್ಯಕತೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಿಮ್ಗೆ ಹಸಿವು ಅಂದ್ರೆ ಏನಂತ ಗೊತ್ತೇ ಇರೋದಿಲ್ಲ. ಆದ್ರೆ ನಮ್ಮಂತ ಮಿಡಿಲ್ ಕ್ಲಾಸ್ ಅವರಿಗೆ ಒಂದ್ ಹೊತ್ತಿಂದು ಎರಡ್ ಹೊತ್ತು ಉಪವಾಸ ಇರೋದು ಚೆನ್ನಾಗ್ ಗೊತ್ತಿದೆ, ಆದ್ರೆ ಸ್ವಾಭಿಮಾನ ಬಿಟ್ಟು ಬದುಕೋ ಗೊತ್ತಿಲ್ಲ. ಬರ್ಲಾ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟೋದ್ರೆ ಈ ಕಡೆ ಆದಿಗೆ ಒಂದು ಅರ್ಥ ಆಗದೆ ಸೈಲೆಂಟ್ ಆಗಿ ನಿಂತ್ಕೊಂಡಿರ್ತಾನೆ. ಆಗ ಆದಿ ಪಕ್ಕದಲ್ಲಿರೋ ಒಬ್ಬ ಕೆಲಸಗಾರ ಬಂದು, ಏನ್ ಸರ್ ಈ ತರ ಆಗೋಯ್ತು, ಇದನ್ನೆಲ್ಲ ತಗೊಂಡು ಅವರು ಸೈಲೆಂಟ್ ಆಗಿ ಹೋಗ್ಬೇಕಿತ್ತಲ್ವಾ, ಆದ್ರೆ ಇದನ್ನೆಲ್ಲ ವಾಪಸ್ ಕೊಟ್ಟೋದ್ರು ಅಂತ ಹೇಳಿದಾಗ ನನ್ಗೂ ಅದೇ ಅರ್ಥ ಆಗ್ತಿಲ್ಲ. ಅಲ್ಲ, ಇವಳು ಇಷ್ಟೊಂದು ಸ್ವಾಭಿಮಾನ ಡೈಲಾಗ್ ಹೊಡಿತಾ ಇರೋಳು, ಆವತ್ತು ರೋಡ್ ಸೈಡೇ ಹಾಡಗುಲೆ ಸುಲಿಗೆ ದರೋಡೆ ಮಾಡಕ್ಕೆ ಇಳಿದಿದ್ರಲ್ಲ. ಓ, ಮೋಸ್ಟ್ಲಿ ಅವರಿಗೆ ಇದು ಸಾಕಾಗಿಲ್ಲ ಅನ್ಸುತ್ತೆ, ಇನ್ನಷ್ಟು ಬೇಕಾಗಿರಬಹುದು. ಆದ್ರೆ ಇವಳು ಎಷ್ಟೇ ನಾಟಕ ಮಾಡಿದ್ರು ಇವಳ ಮನೆ ಹುಡುಗಿನ ನಮ್ಮನೆಗೆ ಸೇರ್ಸ್ಕೊಳ್ಳೋದಕ್ಕೆ ನಾನು ಯಾವತ್ತೂ ಒಪ್ಪೋದಿಲ್ಲ. ಅದು ಈ ಮದುವೆ ಹೇಗ್ ನಡೆಯುತ್ತೋ ಅಂತ ನಾನು ನೋಡೇ ಬಿಡ್ತೀನಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ನನ್ನ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.